ಚೇಂಜ್ ಮಾಡ್ತಾ ಇರ್ತಾರ ಅವ್ರು, ಎಲ್ಲಾ ತರ ಒಂದೇ ತರ ಫಿಕ್ಸ್ ಆಗಲ್ಲ. ಟ್ರೆಂಡ್ ಚೇಂಜ್ ಆದಂಗ್ ಚೇಂಜ್ ಆಗ್ತಾ ಇರುತ್ತೆ. ಅನು ಅಕ್ಕ ಲೈವ್ಗೆ ಬಾ. ಸಿದ್ದು ಮುದ್ದು ಅಣ್ಣಯ್ಯ ಲೈವ್ ಸ್ಟಾರ್ಟ್ ಆಯ್ತಾ ಅನು ಅಕ್ಕಂದು?
ಇಲ್ಲ ಅನ್ಸುತ್ತೆ.
ಮಂಜು ಅವರು
ಆದ್ರೆ ನನಗೆ ನೋಟಿಫಿಕೇಶನ್ ಬರುತ್ತೆ. ಇಲ್ಲ, ಆಗಿಲ್ಲ.
ಮಂಜುನಾಥ್ ಅವರು ಹಾಯ್ ಅಂತಿದ್ದಾರೆ. ಮಂಜುನಾಥ್ ಅವರೇ thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. Good evening, happy Sankranti. Shivu ಅವರೇ thank you, like done ಅಂತಿದ್ರಾ. Thank you Shivu ಅವರೇ ಲೈವ್ಗೆ ಬಂದಿದ್ದಕ್ಕೆ.
ನಮ್ ಕಸ್ಟಮರ್ ಎಲ್ಲ ಮುಗಿದು ನಮ್ ಕಸ್ಟಮರ್ ಎಲ್ಲ ಮುಗಿದು ಶಾಪ್ ಕ್ಲೋಸ್ ಮಾಡ್ಬೇಕು ನಾನು ಇನ್ನ ಅಂತ ಥಿಂಕ್ ಮಾಡೋ ಹೊತ್ನಾಗ ಲೈವ್ ಬರ್ತದೆ. ಒಂಬತ್ತು ಗಂಟೆಯಿಂದ ಹತ್ತು ಹತ್ತುವರೆ ಟೈಮಿಂಗ್.
ಹೌದು, ಫಸ್ಟ್ ಸ್ಟಾರ್ಟಿಂಗ್ ನಂದು ಟೈಮಿಂಗ್ಸ್ ಅದು. ನಂದು ಎಲ್ಲಾ ಟೈಮಿಂಗ್ಸ್ ಅಲ್ಲೂ ಮಾಡ್ಬಿಟ್ಟಿದ್ದೀನಿ. ಐದ್ ಗಂಟೆಯಿಂದ ಹಿಡಿದು ಹನ್ನೆರಡು ಒಂದು ಗಂಟೆ ರಾತ್ರಿ ಗಂಟೆ ಯಾವ ಟೈಮಿಂಗ್ಸ್ ಬಿಟ್ಟಿಲ್ಲ ನಾನು. ಎಲ್ಲಾ ಟೈಮು ನೋಡ್ಬಿಟ್ಟು ಬಿಟ್ಟು. ಆದ್ರೂ ಒಂದ್ ಹೇಳಿದೆ Siddu, five hours live challenge ಮಾಡ್ಬೇಕು ಅಂತ ಅನ್ಕೊಂಡಿದ್ದು ಮಾಡಕ್ಕೆ ಆಗ್ಲಿಲ್ಲ. ನಾಲ್ಕ್ ಅವರ್ದೇ ಲಾಸ್ಟ್.
ಈ ಟೈಪ್ ಆದ್ರ ಆಗತ್ತೆ, ಈ ಟೈಪ್ ಆದ್ರ ಆಗತ್ತೆ.
ಬೇಜಾರಾಗಲ್ಲ, ಆರಾಮಾಗ್ ಆಗುತ್ತೆ. ಬಟ್ ಏನ್ಕ್ ಈಗ ಯೂಸ್ ಇಲ್ಲ. ಬಟ್ ಅದೇ ಖುಷಿಯಾಗಿ ಮಾತಾಡೋದಕ್ಕಂತ ಆರಾಮ್ಸೆ ಮಾತಾಡ್ಬೋದು. ಆ ಚಾಲೆಂಜ್
ನಾನ ಅಂಜಲಿ, ಗಿರೀಶ್ ಅಣ್ಣ, ಆ ಸುಂದ್ರ.
ಹ್ಮ್ ಎಲ್ಲ ಒಂದೊಂದ್ ಅವರ್ ಬಂದ್ರು ಆರಾಮ್ಸೆ ಆಗೋಗುತ್ತೆ. ಆ ಶಿವ ಅವರು ರೀ ಹಬ್ಬ ಮುಗೀತಾ, ಕಾಫಿ ಆಯ್ತಾ ಅಂತ. ಕಾಫಿ ಮಾಡ್ತಾ ಇದ್ದೀನಿ ಶಿವ ಅವರೇ. ಆ ಹೇಗಿದ್ದೀರಾ, ಆರಾಮ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಹಬ್ಬ ಜೋರ ನಿಮ್ದು? ಏನ್ ಮಾಡ್ತಿದ್ದೀರಾ? ಸಿದ್ದಣ್ಣ ಬೇಗ ಮದ್ವೆ ಆಗು ಅಂತ ಮನೋಜ್. ಮನೋಜ್ ಬೇಗ ಒಂದ್ ಹುಡ್ಗಿ ನೋಡು, ಒಳ್ಳೆ ಹುಡ್ಗಿನ ಮನೋಜ್ ಮದ್ವೆ ಮಾಡ್ಬಿಡೋಣ ಸಿದ್ದಣ್ಣಂಗೆ. ಆಯ್ತು ಬ್ರೋ ಅಂತ ಶಿವ ಬ್ರದರ್. ಹಾಗೆ ಇರಿ, ಕಾಫಿ ಮಾಡುವ, ನಾನೇನು ಇರ್ತೀನಿ. ಬಿಸಿನೀರ್ ಕಾಯಿಸ್ದೆ, ಕುಡ್ದೇ ಇಲ್ಲ. ಭೀಮ್ ರೆಡ್ಡಿ ಅವರು ಹಾಯ್ ಮೇಡಮ್, ಹ್ಯಾಪಿ ಸಂಕ್ರಾಂತಿ ಅಂತಿದ್ದಾರೆ. ಭೀಮ್ ರೆಡ್ಡಿ ಅವರು thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಹ್ಯಾಪಿ ಸಂಕ್ರಾಂತಿ ನಿಮಗೂ ಕೂಡ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಆಗುತ್ತೆ. ಪಿನ್ ಐಡಿ ಇದೆ ನೋಡಿ, ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಕನೆಕ್ಟ್ ಆಗಿ. ಆ ಶಿವ ಅವರು ಮತ್ತೆ ಏನ್ ಸಮಾಚಾರ ಹೇಳಿ, ಹಬ್ಬ ಮಾಮೂಲಿ ಅಂತ. ಹಬ್ಬ ನಿಮ್ದೇ ಸ್ಪೆಷಲ್ ಇರುತ್ತೆ ಶಿವ ಅವರೇ, ನಮ್ದು ಮಾಮೂಲಿ ಇರುತ್ತೆ. ಆ ಹಳ್ಳಿ ಹೊಲ ಅದು ಇದು ಅಂದ್ರೆ ಸ್ಪೆಷಲ್ ಆಗಿ ಇರುತ್ತೆ. ನಾನು ನಿಮ್ದು ಒಂದು ಶಾರ್ಟ್ಸ್ ನೋಡ್ದೆ ಶಿವ ಅವರೇ, ಅದೇ ಮೋಡ ಎಲ್ಲ ಕವ್ದಿದ್ದು ವಿಡಿಯೋ ಮಾಡಿ ಹಾಕಿದ್ರಲ್ಲ. ನನ್ಗೆ ಅದು ಏನ್ ನೆನಪಾಯ್ತು ಅಂದ್ರೆ, ನಾನು ನಮ್ಮ ದೊಡ್ಡಮ್ಮ ಮನೇಲಿದ್ದಾಗ ಈ ಈ ಟೈಮಲ್ಲಿ ಕರೆಕ್ಟ್ ಆಗಿ ತೋಟ ಎಲ್ಲ ಫುಲ್ಲು ಮುಚ್ಕೊಂಡ್ಬಿಟ್ರದು. ನಾವು ಕಾಕಡ ಮಗ್ ಬಿಡ್ಸಕ್ ಹೋಗ್ತಿದ್ವಿ. ಆ ಐದು ಐದ್ ಗಂಟೆಗೆ ಎದ್ದೋಗ್ತಿದ್ವಿ, ಏನು ಕಾಣಿಸ್ತಾ ಇರ್ಲಿಲ್ಲ.
ಏಮ್ಮ
ಅದು ನೆನ್ಪಾಯ್ತು ನನ್ಗೆ.
ಓ ಆಯಿತು, ಚೆನ್ನಾಗಿ ಖುಷಿ.
ಯಾಕೆ ಸಿದ್ದು ಬ್ರೋ ನಮ್ಮನೆ ನಮ್ಮ ಮೇಲೆ ನಂಬಿಕೆ ಇಲ್ಲ? ಯಾವ್ದಕ್ಕೆ ಗಿರೀಶಣ್ಣ? ಮನೋಜ್ ಅಣ್ಣ ಎಲ್ಲಿ ಅಕ್ಕ ಅಂತ. ಆ ಅಣ್ಣ ಮೇ ಬಿ ಕಸ್ಟಮರ್ ಬಂದಿರ್ಬೇಕು ಮನೋಜ್, ಅವ್ರಿಗೆ ಏನಾರು ಐಟಮ್ ಕೊಡಕ್ ಹೋಗಿರ್ಬೇಕು. ನಾನು ಒಂದ್ ಶಾಪ್ ಇಕ್ಕೊಂಡ್ಬಿಡ್ಬೇಕು. ಗಿರೀಶ್ ಅಣ್ಣಂದು ಶಾಪು, ಸಿದ್ದುದು ಶಾಪು ಸೊರೋಗುತ್ತೆ ಅವಾಗ ಎಲ್ಲ. ಆ, ಭೀಮ್ ರೆಡ್ಡಿ ಅವರು ಗಿಲ್ಲಿಗೆ ಓಟ್ ಹಾಕಿ ಮೇಡಮ್ ಅಂತ. ಹಾ ಹಾ ಹಾಕ್ತೀವಿ ಭೀಮ್ ಅವ್ರೆ, ಇಲ್ಲಿವರೆಗೂ ಹಾಕಿರ್ಲಿಲ್ಲ, ಫಿನಾಲೆ ಅಲ್ವಾ, ಈಗಂತೂ ಮಿಸ್ ಮಾಡಲ್ಲ. ಆ, ಮಾನಸ್ ಅವರು ಹಾಯ್ ಅಂತಿದ್ದಾರೆ. ಮಾನಸ್ ಅವರೇ thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದ್ರೆ ಹಾಗೆ ಕನೆಕ್ಟ್ ಆಗಿ. ಹ್ಯಾಪಿ ಸಂಕ್ರಾಂತಿ ಮಾನಸ್ ಅವರೇ. ಗಿರೀಶ್ ಅಣ್ಣ ಜಾಯ್ನ್ ಆಗಿ ಒಂದು five minutes, just voice live. Happy Makar Sankranti ಅಂತ ಮಾನಸ, thank you ಗಿರೀಶಣ್ಣ. ಇಲ್ಲಿಂದನೇ ನೀವು ಅಲ್ಲಿಂದನೇ ಅಂತ ಹಾಕೋಬೇಕು. ಸಿದ್ದರಾಮಯ್ಯ ಅವರು ಕಿರಾಣಿ ಅಂಗಡಿ ಸಿದ್ದು ನಮಸ್ಕಾರ, ಎಲ್ಲಿ ಹೋದ್ಯಪ್ಪೋ ಮಾರಾಯ ಅಂತ. ಹ್ಮ್ ಹ್ಮ್ ಇನ್ನೊಮ್ಮೆ ಹೇಳಿ ಆ ಶಾರ್ಟ್ ವಿಡಿಯೋ ಹೆಸರು ಅಂತ. ಯಾವ್ದು ಗಿರೀಶಣ್ಣ, ಯಾವ್ದು ಶಾರ್ಟ್ ವಿಡಿಯೋ? ನಾನು ಹೇಳಿದ್ದು ಶಿವ ಅವ್ರದ್ದು.